ಮೊದಲನೇ ಸಭೆ ಮಾಡಿದ್ದು ಹಿಂದುಳಿದ ವರ್ಗದ ದೇವರಾಜ ಅವರ ಜನ್ಮದಿನೋತ್ಸವ, ಜಯಂತ್ಯೋತ್ಸವನ ಮಾಡುವಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮ. ಅವರೆಲ್ಲರೂ ಒಗ್ಗಟ್ಟಾಗಿ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಮಾಡಬೇಕು, ಈ ಜಯಂತ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂಥೇಳಿ ಒಂದು ಸಂಘಟನೆ ಒಂದು ದೊಡ್ಡ ಶಕ್ತಿನೇ ಬಂದಿತ್ತು. ಇಡೀ ಜಿಲ್ಲೆ ಎಲ್ಲ ಸ ನಾನು ಪ್ರಾಯಶಃ ಮೊದಲನೇ ಸಲ ಇಂಥ ಒಂದು ಸಂಘಟನೆ, ಇಂಥ ಒಂದು ಸಂಖ್ಯೆ ನಾನು ನೋಡಿದ್ದು. ಸೊ ನಾನು ಅವ್ರಿಗೆಲ್ಲ ಆಶ್ವಾಸನೆ ನಾನು ಕೊಟ್ಟಿದ್ದೀನಿ. ಅವ್ರಿಗೆಲ್ಲರೂ ಕೂಡ ಎಲ್ಲ ಜಯಂತಿಗಿಂದನೂ ಇದನ್ನ ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂತ ಅವರೊಂದು ನಿರೀಕ್ಷೆನ ಇಟ್ಕೊಂಡು ಬಂದಿದ್ರು. ಸೊ ಆವತ್ತಿನ ದಿವಸ ನಾವು ಉತ್ತಮವಾದಂಥ ಒಂದು ರೀತಿಯಲ್ಲಿ ಎಲ್ಲರನ್ನೂ ಜೊತೆ ಕರ್ಕೊಂಡು ನಾವೆಲ್ಲರೂ ಕೂಡ ಕಾರ್ಯಕ್ರಮ ಮಾಡೋಣ. ಭವನ ಕೇಳಿದ್ದಾರೆ, ದೇವರಾಜ ಅರಸು ಭವನ ನಮ್ಮಲ್ಲಿ ಇಲ್ಲ ಅಂತ ಹೇಳಿ, ಅದಕ್ಕೂ ಚಾಲನೆಯನ್ನು ಕೊಡ್ತೀವಿ. ಈಗಾಗಲೇ ಜಮೀನು ಮಂಜೂರಾತಿ ಇದೆ, ಕಟ್ಟಡಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ ನಾವು ಅದಕ್ಕೆ ಭವನವನ್ನು ಕಟ್ಟುವಂಥ ಕೆಲಸ ಕೂಡ ಮಾಡ ಮಾಡ್ಲಿಕ್ಕೆ ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ.